ಧರ್ಮಸ್ಥಳದಲ್ಲಿ ನೂರಾರು ಶವಗಳನ್ನು ಹೂತ ಪ್ರಕರಣ ರಾಜ್ಯ, ದೇಶ ಅಷ್ಟೇ ಅಲ್ಲ, ವಿದೇಶದಲ್ಲೂ ಕೂಡ ಸದ್ದು ಮಾಡುತ್ತಿದೆ. ಸಾವಿರದ ಒಂಬೈನೂರ ಎಂಬತ್ತರಿಂದ ಎರಡು ಸಾವಿರದ ಹದಿನಾಲ್ಕರವರೆಗೆ ಬೆಳ್ತಂಗಡಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿವೆ ಎನ್ನಲಾದ ನೂರಾರು ಮಹಿಳೆಯರ ಅತ್ಯಾಚಾರ, ಕೊಲೆಗಳ ಬಗ್ಗೆ, ಜೊತೆಗೆ ಇಲ್ಲಿ ನಡೆದಿವೆ ಎನ್ನಲಾದ ಪುರುಷರ ಕೊಲೆಗಳ ಬಗ್ಗೆ ತನಿಖೆ ನಡೆಸುವಂತೆ ಹಲವಾರು ವರ್ಷಗಳಿಂದ ಸಾರ್ವಜನಿಕ ವಲಯದಲ್ಲಿ ಒತ್ತಡಗಳು ಕೇಳಿ ಬಂದಿದ್ದು, ಇದೀಗ ದೂರುದಾರ ಭೀಮನ ಮೂಲಕ ಸರಣಿ ಕೊಲೆಗಳ ಹಿನ್ನೆಲೆ, ಕೊಲೆಗಳಿಗೆ ಕಾರಣರಾದ ವ್ಯಕ್ತಿಗಳು ಯಾರು ಎಂಬ ಬಗ್ಗೆ ಸ್ಫೋಟಕ ಸತ್ಯ ಹೊರಬೀಳುವ ಸಾಧ್ಯತೆ ಇದೆ. ದಕ್ಷ ಹಾಗೂ ಪ್ರಾಮಾಣಿಕ ಅಧಿಕಾರಿ ಪ್ರಣವ್ ಮೊಹಂತಿ ನೇತೃತ್ವದಲ್ಲಿ ಎಸ್ಐಟಿ ದೂರುದಾರರಾದ ಭೀಮಾ ಗುರುತಿಸಿರುವ ಹದಿಮೂರು ಸ್ಥಳಗಳಲ್ಲಿ ಸುರಿಯುವ ಮಳೆಯನ್ನು ಲೆಕ್ಕಿಸದೆ ನಿರಂತರ ಉತ್ಖನನ ಕಾರ್ಯ ನಡೆಯುತ್ತಿದೆ. ಕೆಲವು ಸ್ಥಳಗಳಲ್ಲಿ ಮೂಳೆಗಳು, ಅಸ್ಥಿ ಪಂಜರಗಳು ಪತ್ತೆಯಾಗಿದ್ದು, ಭೀಮ ಹೇಳಿರುವ ಸಂಗತಿಗಳು ಸತ್ಯ ಎಂಬುದನ್ನು ಸಾಕ್ಷೀಕರಿಸುತ್ತಿವೆ. ಎಸ್ಐಟಿ ತನಿಖೆಯ ವೈಖರಿ ಬಗ್ಗೆ ಸಾರ್ವಜನಿಕ ವಲಯದಲ್ಲಿ ಉತ್ತಮ ಅಭಿಪ್ರಾಯಗಳು ವ್ಯಕ್ತವಾಗುತ್ತಿರುವ ಈ ಹೊತ್ತಿನಲ್ಲೇ ಎಸ್ಐಟಿ ತಂಡದಲ್ಲಿದ್ದ ಇನ್ಸ್ಪೆಕ್ಟರ್ ಮಂಜುನಾಥ್ ಗೌಡನ ನಡವಳಿಕೆಗಳು ಸಾರ್ವಜನಿಕರ ಆಕ್ರೋಶಕ್ಕೆ ಕಾರಣವಾಗಿವೆ. ಹೊಸನಗರ ಠಾಣೆಯಲ್ಲಿ ಕರ್ತವ್ಯ ನಿರ್ವಹಿಸುತ್ತಿದ್ದ ಈ ಇನ್ಸ್ಪೆಕ್ಟರ್ ಎಸ್ಐಟಿ ತನಿಖೆಗೆ ನೆರವಾಗುವ ಬದಲು ಕಂಪ್ಲೇಂಟ್ ಹಿಂಪಡೆಯುವಂತೆ ದೂರುದಾರ ಭೀಮನನ್ನೇ ಬೆದರಿಸಿ ಒತ್ತಾಯಪೂರ್ವಕವಾಗಿ ಅವನಿಂದ ತಪ್ಪೊಪ್ಪಿಗೆ ಹೇಳಿಕೆಯನ್ನ ಮೊಬೈಲ್ನಲ್ಲಿ ರೆಕಾರ್ಡ್ ಮಾಡಿಕೊಂಡಿದ್ದಾನೆ ಎಂಬ ಗಂಭೀರ ಆರೋಪ ಕೇಳಿ ಬಂದಿದ್ದು, ಭೀಮನ ವಕೀಲರು ಇನ್ಸ್ಪೆಕ್ಟರ್ ಮಂಜುನಾಥ್ ಗೌಡನ ವಿರುದ್ಧ ಕ್ರಮ ತೆಗೆದುಕೊಳ್ಳಬೇಕೆಂದು ಎಸ್ಐಟಿ ತಂಡದ ಮುಖ್ಯಸ್ಥ ಪ್ರಣವ್ ಮೊಹಂತಿ ಅವರಿಗೆ ಮನವಿ ಮಾಡಿದ್ದು, ಆತ ತನಿಖಾ ತಂಡದಲ್ಲಿದ್ದರೆ ನಿಷ್ಪಕ್ಷಪಾತ ತನಿಖೆ ಸಾಧ್ಯವಿಲ್ಲ, ಆತ ಸಮಾಧಿ ಅಗೆಯುವ ಸ್ಥಳದಲ್ಲಿದ್ದರೆ ತಾವು ಭೀಮನನ್ನು ಕಳಿಸಲು ಸಾಧ್ಯವಿಲ್ಲ ಎಂದು ಎಸ್ಐಟಿಗೆ ಹೇಳಿರುವುದಾಗಿ ಸುದ್ದಿಗಳು ಕೇಳಿಬರುತ್ತಿವೆ. ಇನ್ನು ಈ ಮಂಜುನಾಥ್ ಗೌಡನ ಹಿನ್ನೆಲೆಯನ್ನು ನೋಡುವುದಾದರೆ, ಈ ಮಂಜುನಾಥ್ ಗೌಡನ ಕಾರ್ಯವೈಖರಿ ಬಗ್ಗೆ ಅಗ್ನಿಯುಗ ಎಂಬ ಪತ್ರಿಕೆ ಎರಡು ಸಾವಿರದ ಹದಿನೆಂಟರಲ್ಲಿ ಹೊಸನಗರ ಠಾಣೆಯಲ್ಲೊಬ್ಬ ಜನಪೀಡಕ ಹಿಟ್ಲರ್ ಮಂಜುನಾಥ ಎಂಬ ಹೆಬ್ಬರಹದಡಿಯಲ್ಲಿ ಸುದೀರ್ಘ ವರದಿ ಪ್ರಕಟಿಸಿದ್ದು, ಅದರಲ್ಲಿ ಈತನ ವಿರುದ್ಧ ಅನೇಕ ಆರೋಪಗಳಿವೆ. ಹೊಸನಗರ ಠಾಣಾ ವ್ಯಾಪ್ತಿಯ ಸುಮಾರು ಇನ್ನೂರರಿಂದ ಮುನ್ನೂರು ಜನರ ಸುಮಾರು ಒಂದೂವರೆ ಕೋಟಿ ಪಿಗ್ಮಿ ಹಣವನ್ನು ದೋಚಿ ರಾತ್ರೋರಾತ್ರಿ ಗಂಟು ಮೂಟೆ ಕಟ್ಟಿ ಪರಾರಿಯಾದ ಕುಬೇರ ಫೈನಾನ್ಸ್ನ ಖದೀಮರ ವಿರುದ್ಧ ಠಾಣೆಗೆ ದೂರು ನೀಡಲು ಬಂದರೆ ದೂರು ಸ್ವೀಕರಿಸುವ ಬದಲು ದೂರು ನೀಡುವುದರಿಂದ ಯಾವುದೇ ಪ್ರಯೋಜನವಿಲ್ಲ, ಇನ್ನು ಆರು ತಿಂಗಳುಗಳ ಕಾಲಾವಕಾಶ ಕೊಡಿ, ನಿಮ್ಮ ಹಣವನ್ನು ನಾನೇ ಸೆಟ್ಲ್ಮೆಂಟ್ ಮಾಡಿಸಿಕೊಡುತ್ತೇನೆ ಎಂದು ದೂರು ನೀಡಲು ಬಂದ ಜನರನ್ನೇ ದಿಕ್ಕು ತಪ್ಪಿಸಿ ಜನರಿಗೆ ಭರವಸೆ ನೀಡಿದಂತೆ ಹಣ ಸೆಟ್ಲ್ ಮಾಡಿಸದೆ ವಂಚಕರ ವಿರುದ್ಧ ಕ್ರಮವನ್ನು ತೆಗೆದುಕೊಳ್ಳದೆ ಈತ ವಂಚಕರ ಪರ ವಕಾಲತ್ತು ವಹಿಸಿದ್ದಾನೆಂಬ ಆರೋಪವನ್ನು ಹಣ ಕಳೆದುಕೊಂಡ ಜನರು ಇಂದಿಗೂ ಮಾಡುತ್ತಿದ್ದಾರೆ. ಈ ಮಂಜುನಾಥ್ ಗೌಡ ಕಳೆದ ವಿಧಾನಸಭಾ ಚುನಾವಣಾ ಸಂದರ್ಭದಲ್ಲಿ ಸಿನಿಮಾ ಚಿತ್ರೀಕರಣಕ್ಕೆಂದು ಬಂದಿದ್ದ ತಂಡದ ಮುಖ್ಯಸ್ಥ ಅಶ್ವಿನ್ ಎಂಬಾತ ಅಪ್ರಾಪ್ತ ಯುವತಿಯೊಬ್ಬಳ ಮೇಲೆ ಅತ್ಯಾಚಾರ ಎಸಗಿದ್ದಾನೆಂದು ಯುವತಿಯ ಕಡೆಯವರು ಠಾಣೆಗೆ ದೂರು ನೀಡಲು ಹೋದರೆ ಪೋಸ್ಕೋ ಕಾಯ್ದೆಯಡಿ ಕೇಸು ದಾಖಲಿಸಿ ಜೈಲಿಗೆ ತಳ್ಳುವ ಬದಲು ದೂರು ನೀಡಲು ಬಂದವರನ್ನೇ ಬೆದರಿಸಿ ಕಳಿಸಿದ್ದ.
ಆರೋಪಿಯನ್ನ ಜೈಲಿ ಸಂತ್ರಸ್ತ ಅಪ್ರಾಪ್ತ ಯುವತಿಯ
ಆತ್ಮಹತ್ಯೆ ಮಾಡಿಕೊಂಡರೂ ಈ ಪುಣ್ಯಾತ್ಮ ಆಕೆಯ ಸಾವಿಗೆ ನ್ಯಾಯ ಒದಗಿಸಿಲ್ಲ. ಇಂತಹ ಕಳಂಕಿತ ವ್ಯಕ್ತಿ ಧರ್ಮಸ್ಥಳದ ನೂರಾರು ಮಹಿಳೆಯರ ಅತ್ಯಾಚಾರದ ಕೊಲೆ ಪ್ರಕರಣಗಳ ತನಿಖೆಯ ತಂಡದಲ್ಲಿದ್ದುದು ನಿಜಕ್ಕೂ ಕೂಡ ತಲೆ ತಗ್ಗಿಸಬೇಕಾದ ಸಂಗತಿ. ಹೊಸನಗರದ ಪುರಾತನ ಕೋಟೆಗೆ ಸರ್ಕಾರ ಸುಮಾರು ಒಂದು ಕೋಟಿ ಹಣ ವೆಚ್ಚದಲ್ಲಿ
ಕಬ್ಬಿಣದ ಕಾಂಪೌಂಡ್ ನಿರ್ಮಾಣವನ್ನು ಕೈಗೆತ್ತಿಕೊಂಡಿತ್ತು.
ಈ ಸಂದರ್ಭದಲ್ಲಿ ಸುಮಾರು ಅರವತ್ತು ಲಕ್ಷ ಬೆಲೆ ಬಾಳುವ ಕಬ್ಬಿಣ ರಾತ್ರೋರಾತ್ರಿ ಕಳ್ಳತನವಾಯಿತು. ಈ ಬಗ್ಗೆ ದೂರು ನೀಡಿ ಒಂದು ವರ್ಷ ಕಳೆದಿದೆ. ಆದರೆ ಕಳ್ಳತನ ಪತ್ತೆ ಮಾಡಲು ಏನೆಲ್ಲ ವೈಜ್ಞಾನಿಕ ಮಾರ್ಗಗಳಿದ್ದರೂ ಸಹ ಈ ಮಂಜುನಾಥ್ ಗೌಡ ಈ ಬೃಹತ್ ಪ್ರಮಾಣದ ಕಬ್ಬಿಣದ ಕಳ್ಳತನದ ಕೇಸ್ ಪತ್ತೆ ಮಾಡಲೇ ಇಲ್ಲ. ಬದಲಾಗಿ ಕಳ್ಳರೊಂದಿಗೆ ಶಾಮೀಲಾಗಿದ್ದಾರೆಂಬ ಆರೋಪ ಕೇಳಿ ಬಂದಿದೆ. ಅಷ್ಟೇ ಅಲ್ಲ, ನಿತ್ಯ ನೂರಾರು ಲೋಡ್ ಮರಳು ಅಕ್ರಮವಾಗಿ ಸಾಗಾಣಿಕೆ ನಡೆಯುತ್ತಿದ್ದರೂ ಮಂಜುನಾಥ್ ಗೌಡ ತನಗೂ ಅದಕ್ಕೂ ಯಾವುದೇ ಸಂಬಂಧವಿಲ್ಲ ಎಂಬಂತೆ ಕಣ್ಮುಚ್ಚಿ ಕುಳಿತಿದ್ದಾನೆ. ಈ ಎಲ್ಲ ಮಾಹಿತಿಗಳನ್ನು ಅಗ್ನಿಯುಗ ಪತ್ರಿಕೆ ಎರಡು ಸಾವಿರದ ಹದಿನೆಂಟರಲ್ಲೇ ಬಯಲು ಮಾಡಿದ್ದರೂ ಈತನ ವಿರುದ್ಧ ಯಾವುದೇ ಕ್ರಮವಿಲ್ಲ.
ಇಂತಹ ಗುರುತರ ಆರೋಪಗಳನ್ನು ಹೊತ್ತ ವ್ಯಕ್ತಿ
ಎಸ್ ಐ ಟಿ ತಂಡಕ್ಕೆ ತನಿಖಾಧಿಕಾರಿಯಾಗಿ ನೇಮಕವಾಗುತ್ತಾನೆ ಎಂದರೆ ನಮ್ಮ ವ್ಯವಸ್ಥೆಯ ಲೋಪ ಅದೆಂಥದ್ದಿರಬೇಕು. ಈ ಮಂಜುನಾಥ್ ಗೌಡ ದೂರುದಾರ ಭೀಮನಿಗೆ ಬೆದರಿಕೆ ಹಾಕಿದ್ದಾನೆಂಬ ಸುದ್ದಿ ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗುತ್ತಿದ್ದಂತೆ ಎಚ್ಚೆತ್ತ ಎಸ್ ಐ ಟಿ ಇನ್ಸ್ಪೆಕ್ಟರ್ ಮಂಜುನಾಥನನ್ನ ಕಡ್ಡಾಯ ರಜೆ ಮೇಲೆ ಕಳಿಸಿರುವ ಸುದ್ದಿ ಬಂದಿತ್ತು.
ಆದರೆ ಈ ಮಂಜುನಾಥ್ ಗೌಡನನ್ನ ಎಸ್ I ಟಿಯಿಂದ ಕೈಬಿಟ್ಟು ಆತನ ಮೊಬೈಲ್ನನ್ನು ವಶಪಡಿಸಿಕೊಂಡು ಆತ ಯಾರೊಂದಿಗೆ ಮಾತನಾಡುತ್ತಿದ್ದ ಎಂಬುದನ್ನು ಕೂಲಂಕುಷ ತನಿಖೆ ನಡೆಸಬೇಕು. ಹಾಗೆಯೇ ಹೊಸನಗರ ಠಾಣೆಯಲ್ಲಿ ಈತನ ಮೇಲಿರುವ ಸಾರ್ವಜನಿಕ ಆರೋಪಗಳ ಬಗ್ಗೆ ಇಲಾಖೆ ಸ್ವಯಂ ಪ್ರೇರಿತ ಕೇಸು ದಾಖಲಿಸಿ ತನಿಖೆ ನಡೆಸಿ ಕಠಿಣ ಕಾನೂನು ಕ್ರಮ ಕೈಗೊಳ್ಳಬೇಕಿದೆ.